ಸಂಸತ್ತಿನ ಚುನಾವಣೆ ಇದು ಕೂಡ 5 ವರ್ಷಕ್ಕೊಮ್ಮೆ ಬರುತ್ತೆ. ಯಾಕಂದ್ರೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಕೋರ್ಟ್ನಲ್ಲಿರೋದ್ರಿಂದ ಯಾಕಂದ್ರೆ ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲಾಗ್ಯಾರ. ಯಾಕೆ ತಲೆ ಕೆಡಿಸ್ಕೊಳ್ಳಲಾಗ್ಯಾರಪ್ಪ ಅಂತಂದ್ರೆ ಎಲ್ಲ ಅಧಿಕಾರಗಳು MLA ಹತ್ರ ಉಳಿದ್ಬಿಟ್ಟೈತಿ. ಯಾಕೆ ಅದ್ರ ಬಗ್ಗೆ ಯಾರೂ ಅಲ್ಲಿ ವಾದ ಮಾಡೋಕೆ ರೆಡಿ ಇಲ್ಲ. ಹೀಗಾಗಿ ಅದು ಸ್ವಲ್ಪ ಪೆಂಡಿಂಗ್ ಐತಿ. ಇನ್ನೂ ಬಹುಶಃ ಒಂದು ವರ್ಷನಾಗ ಕ್ಲಿಯರ್ ಆಗ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ಇವತ್ತು ಸಂಸತ್ತಿನ ಚುನಾವಣೆ ಇದು ಭಾಳ ಇಂಪಾರ್ಟೆಂಟ್ ಚುನಾವಣೆ, ಇದು ಭಾಳ ಮಹತ್ವದ ಚುನಾವಣೆ. ಇದು ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಿದೆ. ಇವತ್ತು ನಾವು ನಮ್ಮ ಜಿಲ್ಲೆಯ ಪರವಾಗಿ, ಬಿಜಾಪುರ ಜಿಲ್ಲೆಯ ಪರವಾಗಿ, ಈ ಬಿಜಾಪುರ ಜಿಲ್ಲೆ ಮೀಸಲು ಕ್ಷೇತ್ರ ಇದೆ, SCಗೆ ಮೀಸಲು ಇದೆ. ಹೀಗಾಗಿ ಈ ಬಿಜಾಪುರ ಜಿಲ್ಲೆಯಿಂದ ಒಬ್ಬ SC ಮೀಸಲಾತಿ ಇರೋದರಿಂದ ಯಾರು SC ಕೆಟಗರಿಗೆ ಸೇರಿರ್ತಾರೆ ಅವ್ರು ಮಾತ್ರ ನಿಲ್ಬೇಕಾಗ್ತದೆ. ಹೀಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ರಾಜು ಆಲ್ಗೂರ್ ಅನ್ನೋರು ಕೊಟ್ಟಿದ್ದಾರೆ. ಅವರು ಪ್ರೊಫೆಸರು ಮತ್ತು 2 ಬಾರಿ ಶಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ರಮೇಶ್ ಜಿಗಜಿಣಗಿ ಹಿರಿಯರು, ಅವರು BJP ಪಕ್ಷದಿಂದ ನಿಂತಿದ್ದಾರೆ. ಸುಮಾರು 3 ಬಾರಿ ಇಲ್ಲಿ MP ಆಗಿದ್ದಾರೆ ಅವರು. ಇದು ಬಹುಶಃ ಇದು 4ನೇ ಬಾರಿ ಅವರು, ಅಂದರೆ 15 ವರ್ಷ ಇಲ್ಲಿ ಸೇವೆ ಮಾಡಿದ್ದಾರೆ. ಇದು 4ನೇ ಬಾರಿ ಈಗ ಮತ್ತು ಅವರಿಗೆ BJPಯಿಂದ ಇವತ್ತು ಟಿಕೆಟನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ನೀವೆಲ್ಲ ವಿಚಾರ ಮಾಡಬೇಕಾಗಿದೆ. ಭಾಳಷ್ಟು ಜನ BJPಯ ನಾಯಕರು ಏನು ಹೇಳ್ತಾ ಇದ್ದಾರೆ, ಇಲ್ಲ ಮೋದಿ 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 ಗಾಳಿ ಐತಿ, ಹೆಂಗಿದ್ರು ಹೆಂಗೆ ಹುಡುಗರೆಲ್ಲ ಮೋದಿಗೆ ಓಟ್ ಹಾಕಿಬಿಡ್ತಾರೆ ಅಂಥೇಳಿ ಅವರೆಲ್ಲ BJP ನಾಯಕರು ಏನು ಹೇಳ್ತಾರೆ ಅಂತಂದರೆ, ಮೋದಿ ಮುಖ ನೋಡಿ ಓಟ್ ಹಾಕ್ಬಿಡ್ರಿ ಅಂತ ಕೇಳ್ತಾ ಇದ್ದಾರೆ. ಮೋದಿ ಮುಖ ನೋಡಿ ಓಟ್ ಹಾಕ್ರಿ ಅಂತ. ಈ ನಾವು ಮೋದಿ ಮುಖ ನೋಡೇನೆ 3 ಬಾರಿ ಹಾಕಿದ್ದವ್ರಿಗೆ ಓಟ್. ಎಷ್ಟು ಬಾರಿ? 3 ಬಾರಿ ಅವಕಾಶ ಮಾಡಿಕೊಟ್ಟಿದ್ವಿ. ದೇಶ ಭದ್ರತೆಯಿಂದ ಉಳಿಬೇಕಪ್ಪ ಅಂದ್ರೆ ಮೋದಿ ಪ್ರಧಾನಿ ಆಗಬೇಕು ಅನ್ನೋಂಥದ್ದು ವಿಚಾರವನ್ನು ಅವ್ರು ಹೇಳ್ತಾ ಇರ್ತಾರೆ. ನಾ ಅಂತೀನಿ, ಇವತ್ತು ಆ ಸಂಸತ್ತಿನಲ್ಲಿ ನಮ್ಮ ಭಾಗದ ಸಮಸ್ಯೆಗಳನ್ನ ಮಾತನಾಡೋಕೆ ಒಬ್ಬ ವ್ಯಕ್ತಿನ ಕಳಿಸ್ಬೇಕಲ್ಲ, ನಾವು ಇವ್ರನ್ನ ಕಳಿಸಿದೀವಪ್ಪ. ರಮೇಶ್ ಜಿಗಜಿಣಗಿಯವರನ್ನು 3 ಬಾರಿ ಆಯ್ಕೆ ಮಾಡಿ 15 ವರ್ಷ ಅವಕಾಶ ಮಾಡಿಕೊಟ್ಟಿದ್ದೇವೆ. ಯಾರು ಈ ಜಿಲ್ಲೆಯ ಸೇವೆಯನ್ನು ಮಾಡಲಿಕ್ಕೆ. ನಾವು ಅಂತೀನಿ, 15 ವರ್ಷದಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಏನು ಕೆಲಸ ಮಾಡಿದಿರಿ ಬೇಕಲ್ಲ, ಏನು ಕೆಲಸ ಮಾಡಿದ್ರಿ ಅಂತ ಬೇಕಲ್ಲ. ಬಟ್ ನನಗನ್ನಿಸ್ತದೆ ಇವರ ಕೆಲಸ ಶೂನ್ಯ. ಒಂದೇ ಏನು ಮಾಡ್ತಾರೆ ಗೊತ್ತಾ, ಏರ್ಪೋರ್ಟ್ ತೋರಿಸ್ತಾರೆ, ಅಲ್ಲಿ ಏರ್ಪೋರ್ಟ್ ಮಾಡಿದ್ವಿ ನೋಡು.
ಯಾಕಂದರೆ ಕೆಲವು ಯೋಜನೆಗಳು ಕಾಮನ್ ಆಗಿ ಆಗ್ತಾನೆ ಇರ್ತಾವೆ. ರಾಷ್ಟ್ರೀಯ ಹೆದ್ದಾರಿಗಳು ಇವೆಲ್ಲ ಯಾರು MP ಇದ್ರು ಅಥವಾ ಇರದೇ ಇದ್ರು ಆಗ್ತಿರ್ತಾವೆ ಕೆಲವೊಂದು ಯೋಜನೆಗಳು. ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು MP ಇದ್ರು. ಬಹುಶಃ ಅವ್ರು ಅಲ್ಲಿ ಅಲ್ಲಿ ಅಟ್ಲೀಸ್ಟ್ ನಮ್ಮ ಗುರುತರ ಉಳಿಸ್ಯಾರ ಅವ್ರು. MP ಇದ್ದಾಗ ಅಲ್ಲಿ ಇಲ್ಲಿ ಇಷ್ಟು ಅನುದಾನ ಹಾಕಿ ಕಡೆಗೆ ಒಂದು ಸಮುದಾಯ ಭವನ ಕಟ್ಟಿಕೊಟ್ರೆ ಕಡೆಗೆ ಎಲ್ಲ ಹಳ್ಳಿಗೆ ಒಂದೊಂದು ಸಲ ಬಂದ್ರೆ ಹೋಗ್ಯಾರ ಅವ್ರು, ಎಲ್ಲ ಕಾರ್ಯಕ್ರಮಕ್ಕೆ ಬರ್ತಿದ್ರು. ಇವು 15 ವರ್ಷದಲ್ಲಿ ಒಂದು ಬಾರಿ ಕೂಡ ಮುದ್ದೆ ಬಳಕ ಒಂದು ಕಾರ್ಯಕ್ರಮಕ್ಕೂ ಬಂದಿಲ್ಲ, ಒಂದು ಹಳ್ಳಿಗೆ ಬಂದಿಲ್ಲ, ಎಲ್ಲೂ ಅವ್ರು ಒಂದು ಗುರುತೂ ಕೂಡ ಇಲ್ಲ. ಹೇಳಿ ನಿಮ್ಗೆ ಎಲ್ಲರೂ ಒಂದರ ಏನು ಕೆಲಸ ಮಾಡ್ಯಾರ? ಯಾವ ಅನುದಾನದಾಗ ಏನಾರ ಮಾಡಿಕೊಟ್ಟಿದಾರ? ಎಲ್ಲಿ ಇಲ್ಲ. ಆಯ್ತಪ್ಪ, ಇದನ್ನೂ ಮಾಡಿಲ್ಲ ಬಿಡ, ಊರಿಗೆ ಬಂದಿಲ್ಲ ಬಿಟ್ಬಿಡು. ಆದ್ರೆ ಇವರು ಸಂಸದ ಆದಮೇಲೆ 5 ವರ್ಷದಲ್ಲಿ ಒಂದು ಬಾರಿ ಆದರೂ ಕೂಡ ಸಂಸತ್ತಿನಲ್ಲಿ ನಿಂತು ಈ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ನೀರಾವರಿ ಸಮಸ್ಯೆ ಆಗಿರ್ಬೋದು, ರಸ್ತೆಗಳ ಸಮಸ್ಯೆ ಆಗಿರ್ಬೋದು, ರೈತರ ಸಮಸ್ಯೆಗಳಾಗಿರ್ಬೋದು, ಒಂದಿನಾರ ಅವ್ರು ಮಾತನಾಡಿದ್ದನ್ನು ತೆಗೆದು ನೋಡ್ತು. ಒಂದೇ ಒಂದು ಎಂದೂ ಮಾತಾಡೇ ಇಲ್ಲ, ಒಂದು ಕ್ವಶನ್ ಕೇಳಿಲ್ಲ. ಮತ್ತು ಅವರು ಕನಿಷ್ಠ ಅಲ್ಲಿ ಅಟೆಂಡು ಕೂಡ ಇಲ್ಲ. ಅವ್ರು ಮೊನ್ನೆ ಇಡೀ ಕರ್ನಾಟಕ ರಾಜ್ಯದಿಂದ ಯಾರ್ಯಾರು ಸಂಸದರು ಎಷ್ಟೆಷ್ಟು ಸಾರಿ ಸಂಸತ್ತಿನಲ್ಲಿ ಎಷ್ಟು ದಿನ ಇವ್ರು ಅಟೆಂಡ್ ಅದಾರೆ ಅಂತ ಬಂದಿತ್ತು. ಇವರು ಯಾರ್ಯಾರು ಕ್ವಶನ್ ಕೇಳಿಲ್ಲ, ಯಾರೂ ಒಬ್ಬರು ಮಾತಾಡಿಲ್ಲ, ಇವರೇ ಹೆಸರು ಇವರೊಬ್ಬರು ಇನ್ನೊಬ್ರು ಯಾರು ಬಂದಿದ್ದೀರಿ? 3 ಜನ ಬಂದಿದ್ದೀವಿ. ನಾವು ಯಾಕೆ ಕಳಿಸಿದ್ದೀವಿ? ಈ ಭಾಗದ ಸಮಸ್ಯೆಗಳನ್ನು ಮಾತಾಡಬೇಕು ಅಂತ ಕಳಿಸಿದ್ದೀವಿ. ನಾನು ಹೇಳ್ತಾ ಇದ್ದೇನೆ, ಈಗಾಗಲೇ ನಮ್ಮದು ನೀರಾವರಿ ಆಗಿದೆ, ಎಲ್ಲ ಬಿ ಸ್ಕೀಮ್ನಾಗ ಬರ್ತಾವೆ ನಮಗೆಲ್ಲ. ನಾವೇನು ತಿಳ್ಕೊಂಡ್ಬಿಟ್ಟಿದ್ದೀವಿ, ಕಾಲುವೆ ಆಗಿಬಿಟ್ಟಿದೆ, ನೀರು ಬರ್ತದ ಅಂತ ನಾವು ಅನ್ಕೊಂಡಿದ್ದೀವಿ. ನೀರು ಬರಲ್ಲನ. ಯಾಕಂತಂದರೆ ಏನು ಡ್ಯಾಮ್ ಇದೆಯಲ್ಲ, ಈ ಡ್ಯಾಮು ನಾವೆಲ್ಲ ಕಾಲುವೆ ಮಾಡಿದ್ದು ಕೂಸು ಹುಟ್ಟಕ್ಕಿಂತ ಮುಂಚೆ ಕುಂಚಿಗೆ ಹೊಲ್ದಂಗಿದು. ಅಂದ್ರೆ ಅಲ್ಲಿ ಇಲ್ಲಿ ಕೆರೆ ಪರಿ ಏನೋ ನೀರು ಬಂದಾಗ ಸ್ವಲ್ಪ ತುಂಬಿಸ್ಕೊಂಡು ದನ ಕರಗಳಿಗೆ ಕುಡಿಯೋಕ್ಕಾಗ್ತದಂತ ಮಾಡಿದೀವಿ. ನಾ ಇನ್ನೂ ಹೊಲಗಳಿಗೆ ನೀರಲ್ಲ. ಯಾಕಂತಂದರೆ ಇದು ನಾ ಇನ್ನೂ ಎ ಸ್ಕೀಮ್, ಇದು ಬಿ ಸ್ಕೀಮ್ ಯೋಜನೆಗಳು ಇವೆಲ್ಲ. ಆ ಡ್ಯಾಮು ಇಷ್ಟು ದಿನ ಕೋರ್ಟ್ನಲ್ಲಿತ್ತು, ಆಂಧ್ರಕ್ಕೆ ನಮಗೆ ಕರ್ನಾಟಕದ ಕೋರ್ಟ್ನಲ್ಲಿತ್ತು. ಆ ಕೋರ್ಟ್ನಲ್ಲಿ ಹೋದ ಸಲ ತೀರ್ಮಾನ ಆಗ್ಯದ. ಏನಪ್ಪ ಅಂದ್ರೆ ನೀರೆಲ್ಲ ಅವ್ರಿಗೆ ಎಷ್ಟು ಕೊಡ್ಬೇಕು ಕೊಟ್ಟಿದ್ದಾರೆ, ನಮಗೆ ಸುಮಾರು 275 TMC ಅಂತ ಕಾಣುತ್ತೆ, ಅಷ್ಟು ಕೊಟ್ಟಿದ್ದಾರೆ. ನಮ್ದು 519 ಇದೆ. ಅದು 519 ಇದ್ದದ್ದನ್ನು, 519 ಮೀಟ್ರ್ ಇದ್ದದ್ದನ್ನು 524 ಮೀಟ್ರಿಗೆ ಏರಿಸ್ಬೇಕು. 524 ಮೀಟ್ರಿಗೆ ಏರಿಸಿದಾಗ ಹಿಂದೆ 20 ಹಳ್ಳಿ ಮುಳುಗ್ತಾವ, ಸಾವಿರಾರು ಎಕರೆ ಭೂಮಿ ಮುಳುಗ್ತಾವ. ಅವಾಗ 274 TMC ನೀರು, 74 ಅಥವಾ 75 TMC ನೀರು ನಿಲ್ತದೆ. ಈಗ ಈ ಡ್ಯಾಮ್ನಲ್ಲಿ ನಿಲ್ತಾ ಇರೋದೇ 123 TMC ನೀರು ಅಷ್ಟೇ ಐತಿ ಇಲ್ಲಿ ಮತ್ತು ಅಲ್ಲಿ. ಮೇಲೆ ನಾವು ನಾರಾಯಣಪುರ ಡ್ಯಾಮ್ ಅಂತೀವಿ, ಇಲ್ಲಿ ನೀರು ಮತ್ತು ಅಲ್ಲಿ ನೀರು. ಇದನ್ನೆಲ್ಲ ಮಾಡಬೇಕಪ್ಪ ಅಂತಂದರೆ ಲಕ್ಷ ಲಕ್ಷ ಕೋಟಿ ರೊಕ್ಕ ಬೇಕು, ಸುಮಾರು 1 ಲಕ್ಷ ಕೋಟಿ ರೊಕ್ಕ ಬೇಕು. ಯಾಕಂದ್ರೆ ಹಳ್ಳಿ ಶಿಫ್ಟ್ ಮಾಡ್ಬೇಕು, ಅವರಿಗೆಲ್ಲ ಹೊಲದವ್ರಿಗೆ ಹೊಲ ಮುಳುಗ್ಯಾವ ಅಂತಂದ್ರೆ ಅವ್ರಿಗೆ ಪರಿಹಾರ ಕೊಡ್ಬೇಕು.
ಆದರೆ ಇದಕ್ಕೆಲ್ಲ ಲಕ್ಷಗಟ್ಟಲೆ ಸುಮಾರು 1 ಲಕ್ಷ ಕೋಟಿ ದುಡ್ಡು ಬೇಕು. ಈ ದುಡ್ಡನ್ನು ರಾಜ್ಯ ಸರ್ಕಾರದಿಂದ ಇಷ್ಟು ದುಡ್ಡನ್ನು ಕೊಡೋಕ್ಕಾಗ್ತದಾ? ಇದು ಆಗಲ್ಲ. ಯಾಕಂದ್ರೆ ವೆಚ್ಚ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ಅವ್ರು ಆಂಧ್ರದವ್ರು ಏನು ಹೇಳ್ತಾರೆ, ಅವ್ರು ಕರ್ನಾಟಕದವ್ರು ನೀರ ಬಳಸ್ಕೊಳ್ಳಲ್ಲ, ಆ ನೀರು ನಮಗೆ ಕೊಟ್ಬಿಡಿ ನಾವು ಬಳಸ್ಕೋತೀವಿ ಅಂತ ಅವರು ಕೋರ್ಟ್ನಾಗ ಮತ್ತೆ ಹೊಂಟ್ಬಿಟ್ರೆ. ಅದಕ್ಕೆ ಈ ಯೋಜನೆಯನ್ನು ಇವತ್ತು ಇದನ್ನು ರಾಷ್ಟ್ರೀಯ ನೀರಾವರಿ ಯೋಜನೆ ಅಂತ ಘೋಷಣೆ ಮಾಡ್ಕೋಬೇಕು, ರಾಷ್ಟ್ರೀಯ ಸ್ಕೀಮ್ನಲ್ಲಿ ಹಾಕೋಬೇಕು ಸೆಂಟ್ರಲ್ ಗೌರ್ಮೆಂಟ್. ಅವರು ಇದನ್ನು ಹಾಕೊಳಕ್ಕೆ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ಒಂದು ದಿನನೂ ಕೂಡ ಜಿಗಜಿಣಗಿ ಮುತ್ತೆ ಎದ್ದು ನಿಂತು ಮಾತಾಡೇ ಇಲ್ಲ, ಮಾತಾಡಬೇಕಲ್ಲ, ಮಾತಾಡೇ ಇಲ್ಲ. ಆಮೇಲೆ ಇವತ್ತು ಬಹಳ ಬಹುಮುಖ್ಯವಾಗಿಯಪ್ಪ ಅಂದ್ರೆ ನಮ್ಮದು ಆಲಿಮೆಟ್ಟಿಯಿಂದ ಮುದ್ದೇಬಿಹಾಳ, ಆಲಿಮೆಟ್ಟಿ ಮುದ್ದೇಬಿಹಾಳ ತಾಳಿಕೋಟಿ, ಇದು ಯಾದಗಿರಿ ರೈಲ್ವೆ ಹಳಿ ಆಗಬೇಕು ಅಂತ ಭಾಳ ದಿನದ ಬೇಡಿಕೆ ಇತ್ತು. ಬಹುಶಃ ಬ್ರಿಟಿಷರ ಕಾಲದಾಗ ಅದು ಮಾಡಿದ್ರು. ಮುಂದೆ ಆ ಬ್ರಿಟಿಷರ್ ಗೌರ್ಮೆಂಟ್ ಹೋದ ತಕ್ಷಣ ಅದು ಅಲ್ಲಿಗೆ ನಿಂತೈತಿ. ಯಾಕ್ರಿ ಅಲ್ಲಿ ಕಲೆ ಇದಾವನ ಎಲ್ಲ. ಇದು ಭಾಳ ದಿನಗಳ ಬೇಡಿಕೆ ಐತಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಜನರ, ತಾಳಿಕೋಟಿ ಮುದ್ದೇಬಿಹಾಳ ಈ ಭಾಗದ ಜನರ ಬೇಡಿಕೆ ಐತಿ, ನಮ್ಮ ಜಿಲ್ಲೆ ರೈಲ್ವೆ ಹಳಿ ಆಗಬೇಕು. ಆದ್ರೆ ಒಂದು ದಿನಾನೂ ಕೂಡ ವಿಧಾನಸಭೆಯಲ್ಲಿ ಅಧಿವೇಶನದಲ್ಲಿ ಎದ್ದು ನಿಂತು ಮಾತಾಡಿಲ್ಲ. ಅದಕ್ಕೆ ನಾ ಅಂತೀನಿ, ನಾವು ಇವತ್ತು ವಿಚಾರ ಮಾಡ್ಬೇಕಾಗಿದೆ. ಮತ್ತು ಸುಮ್ಮನೆ ನಾವು ಉಂಡು ಮಕ್ಕಳವ್ರನ್ನ ಅಲ್ಲಿ ಒಳಗೆ ಕಳಿಸಿದ್ರೆ ಉಪಯೋಗ ಏನಿದೆ? ಅದಕ್ಕೆ ನಾ ಭಾಳ ಜನ ಯುವಕರಿಗೆ ಹೇಳ್ತೇನೆ, ನೀವು ಮೋದಿ ಬಗ್ಗೆ ಅಭಿಮಾನ ಇರ್ಬೋದು, ನಾ ಇಲ್ಲ ಅಂತ ಹೇಳ. ನನಗೂ ಹೇಳ್ತಾರೆ ಶಾಂತಗೌಡರು ಕೂಡ ಮೋದಿ ಅಭಿಮಾನಿಗಳಿದ್ದಾರೆ, ಈ ಸರಿ ಶಾಂತಗೌಡರು BJP ಮಾಡ್ತಾರೆ ಹೇಳ್ರಿ ಅಂತ ಹೇಳ್ಕೊತಾ ಇರ್ತಾರೆ. ಅದಕ್ಕೆ ನಾ ಹೇಳ್ತಾ ಇರೋದು, 100ಕ್ಕೆ 100 ರಾಜು ಆಲ್ಗೂರನ್ನ ದಯವಿಟ್ಟು ಈ ಬಾರಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರಪ್ಪ ಅಂತಂದ್ರೆ ಈ ಜ್ವಲಂತ ಸಮಸ್ಯೆಗಳೇನದಾವ, ಈ ಸಮಸ್ಯೆಗಳ ಬಗ್ಗೆ ಮಾತನಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಆಯ್ತು ಮುತ್ಯಾಗ ಆಯ್ತು, ವಯಸ್ಸಾಗಿದೆ, ಎಷ್ಟು ವರ್ಷ ಕೊಡೋದು? ಸುಮಾರು ಎಷ್ಟೇ 30 80 ಆಗಿರ್ಬೇಕಲ್ಲ, ಹಾಂ 80 ಆಗಿಬಿಟ್ಟದು, ಮುಗಿದು ಸಾಕು. ಎಷ್ಟು ಅವಕಾಶ ಮಾಡಿ ಕೊಡೋದು ಅವ್ರು ಸೇವೆ ಮಾಡೋಕ್ಕೆ. ಅದಕ್ಕೆ ಈ ಬಾರಿ ಬಿಜಾಪುರ ಜಿಲ್ಲೆಯಿಂದ ಈ ಬಾರಿ ದಯವಿಟ್ಟು ನಮ್ಮ ರಾಜು ಆಲಗೂರವರಿಗೆ BJP Congress ಪಕ್ಷಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ನಾ ಕೇಳ್ತಾ ಇದ್ದೀನಿ. ಇದೊಂದ್ಸಲ ಕೊಡ್ರಿ. ಯಾಕಪ್ಪ ಅಂದ್ರೆ ಈಗಾಗಲೇ ಏನು ಹಿಂದೆ ನಾವೇನು ಹೇಳಿದೀವಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಏನು ಕೆಲಸ ಮಾಡ್ತಾರೆ ಅಂತ ಮಾಡಿದ್ದಾರೆ. ಈಗ ನಿಮ್ಗೆ ಗೃಹಲಕ್ಷ್ಮಿ ತಾಯಿದರಿಗೆ ನಿಮ್ಗೆ 2000 ರೂಪಾಯಿ ಬರ್ತದ, ಇಲ್ಲಿ ಬರಾಕತೈತಿ ಇಲ್ಲೋ?
ಬರ್ತದೆ. ಹ್ಞೂ.
ಹಾಂ, ಅದು 2000 ರೂಪಾಯಿ ನಿಮ್ಗೆ ಅನುಕೂಲ ಆಗೈತೋ ಇಲ್ವೋ?
ಆಗ್ಯದ.
ಹಾಂ, ಇವ್ರು ಹೇಳ್ತಾ ಇದ್ದಾರೆ 2000 ರೂಪಾಯಿ ಏನೋ ಅನುಕೂಲ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗೈತಿಲ್ಲ? ಅನುಕೂಲ ಆಗೈತಿಲ್ಲ? 2000 ರೂಪಾಯಿ ಬಡವ್ರಿಗೆ ಅನುಕೂಲ ಆಗೈತಿಲ್ಲ?
ಆಗ್ಯದ.
ಯಾಕಂದ್ರೆ ಶ್ರೀಮಂತರಿಗೆ ಗೊತ್ತಾಗಲ್ಲ ಅದು. ಈ ಬಡವ್ರಿಗೆ ಅಂತ ಅದೇ 2000 ರೂಪಾಯಿ ಏನೋ ಯಾವುದೋ ಒಂದು ಎಣ್ಣೆೋ ಏನೋ ಬೆಳಗ್ಗೆ ಸಂತಿಗೆ ಎಲ್ಲ ನೀವು ಮಾಡ್ಕೊಂಬರ್ತೀರಿ 2000 ರೂಪಾಯಿದಾಗ. 2000 ರೂಪಾಯಿ ಅನುಕೂಲ ಆಗೈತೆ. ಅದರ ಜೊತೆಗೆ ವಿದ್ಯುತ್ತನ್ನು ಕೂಡ 200 ಯೂನಿಟ್ ತನಕ ವಿದ್ಯುತ್ ಕೂಡ ಫ್ರೀ ಆಗೈತೆ.
ಹ್ಞೂ.
ಆಗೈತೆ ಇಲ್ಲ ಫ್ರೀ?
ಆಗ್ಯದ.
ಅನುಕೂಲ ಆಗೈತೆ ಇಲ್ಲ? ಈ ಬಸ್ನಾಗ ಅಡ್ಡಾಡ್ತೀರಿ, ಬಸ್ಸಿಂದ ಅನುಕೂಲ ಆಗೈತೆ ಇಲ್ಲ ಹೆಣ್ಮಕ್ಳಿಗೆ? ಈಗ ಏನಾಗೈತಿ, ಭಾಳ ಜನ ಏನ್ರಿ ಫ್ರೀ ಮಾಡಿಲ್ಲ ಇದು ಮಾಡಿಬಿಟ್ರ ಅಂತ. ಯಾಕಂದ್ರೆ ಅದು ಹುಗ್ಗಿ ಹುಗ್ಗಿ ಏನು ಪಾಟಿ ತುಂಬಿದವ್ರಿಗೆ ಹುಗ್ಗಿ ಮುಳ್ಮುಳ್ಳದು.
ಹ್ಞೂ.
ಈಗ ಏನಾಗ್ಬಿಟ್ಟೈತಿ, ಕಾಂಗ್ರೆಸ್ನಲ್ಲಿ ಏನು ಮಾಡ್ಬಿಟ್ರಪ್ಪ ಅಂದ್ರೆ ಎಲ್ಲರಿಗೆ ಪಾಪ ಯಾರಿಗೆ ಭೇದ ಭಾವ ಮಾಡೋದು ಬೇಡ ಅಂತ ಎಲ್ಲರಿಗೂ ಕೊಟ್ಬಿಟ್ರು.
ಹ್ಞೂ.
ಈ BJP ಅವರು ತೊಗೊಂಡ್ರ ಮೊದಲು ಅವರೇ ಪಾಳೆ ಹಚ್ಚಾರ ಅಲ್ಲಿ. ಯಾರೇ ಇದೇನೋ ಕೊಡೋದಿಲ್ಲ ಅಂತಿದ್ರಲ್ಲ, ಹೌದಾ? ಅವರ ಪಾಳೆ ಹಚ್ಚಾರ, ಹೌದಿಲ್ಲ? ಅವರೇ ಪಾಳೆ ಹಚ್ಚಿ ಅವರೇ ತೊಗೊಂಡ್ರ ಮೊದಲು. ಅದಕ್ಕೆ ನಾ ಯಾಕೆ ಹೊಟ್ಟೆ ತುಂಬಿಬಿಟ್ಟೈತೆ ಅವ್ರಿಗೆ, ಹೋಗಿ ಉಳ್ಕಿ ಮುಳ್ಮುಳ್ಳು ಅಂತ. ಅದಕ್ಕೆ ನಾ ಅಂತೀನಿ, ಬಹುಶಃ ಅವ್ರಿಗೆ ಹೊಟ್ಟೆ ತುಂಬಿದವ್ರಿಗೆ ಕೊಡಬಾರ್ದಾಗಿತ್ತು, ಹೊಟ್ಟೆ ತುಂಬಿದವ್ರಿಗೆ ಕೊಡಬಾರ್ದಾಗಿತ್ತು. ಹೀಗಾಗಿ ಇವ್ರು ಕೊಟ್ಬಿಟ್ರು. ಅದಕ್ಕೆ ನಾನು ಹೇಳ್ತಾ ಇರೋದು, ಇವತ್ತು ಈ ಮಹಿಳೆಯರಿಗೆ ಏನು ಬಸ್ ಫ್ರೀ ಮಾಡಿದ್ದಾರೆ, ಇದನ್ನೆಲ್ಲ ಕೆಂಪು ಬಸ್ನಲ್ಲಿ ಓಡಾಡೋರು ಯಾರು? ಇದು ವಿಚಾರ ಮಾಡ್ರಿ, ಯಾರು ಓಡಾಡ್ತಾರೆ ಹೇಳ್ರಿ? ಬಡವರು, ಸಾಮಾನ್ಯ ಜನ, ರೈತರು ಕೆಂಪು ಬಸ್ನಾಗ ಹೋಗ್ತಾರಪ್ಪ. ನೀವು ಬೆಂಗಳೂರಿಗೆ ಹೊಂತ್ರಿ, ಯಾರು ಹೋಗ್ತಾರೆ ಹೇಳ್ರಿ? ಸಾಮಾನ್ಯ ಜನ ಹೋಗ್ತಾರೆ. ಇವತ್ತು ಮದ್ರಿ ಸಾವ್ಕಾರ ಅಂತವ್ರು, ನಮ್ಮಂಥವ್ರು ಯಾರೋ ಬಸ್ಸಿಗೆ ಹೋಗ್ತೀವಿ ನಾವು, ಆ ಬಸ್ಸಿಗೆ ಕೆಂಪು ಬಸ್ಸಿಗೆ ಹೋಗಲ್ಲ. ನಾ ಏನು ಮಾಡ್ತೀವಿ ಹೇಳ್ರಿ? AC ಬಸ್ಸಿಗೆ ಹೋಗ್ತೀವಿ, ಆರಾಮ ರೊಕ್ಕ ಕೊಟ್ಟು, ಹೌದಿಲ್ಲ? ಬಡವ್ರಿಗೆ ಗೊತ್ತಿರ್ತದೆ. ಅದಕ್ಕೆ ಅದ್ರ ಬಗ್ಗೆ ಮಾತಾಡೋರು ಯಾರು? ದೊಡ್ಡವ್ರು ಮಾತಾಡ್ತಿರ್ತಾರೆ ಅವ್ರು, ಹಂಗಾಯ್ತು ಹಿಂಗಾಯ್ತು ಅಂತೇಳಿ. ಅದಕ್ಕೆ ಅದ್ರ ಬಗ್ಗೆ ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ಇವತ್ತು ನಿಮಗೆ ಬಸ್ ಫ್ರೀ ಕೊಟ್ಟದ್ದು ಅನುಕೂಲ ಆಗಿದೆ.
ಹೌದು ಹೌದ್ರಿ.
ಶ್ರುತಿ ರೀ.
ಹಾಂ, ಶ್ರುತಿ ಮೇಡಮ್ ಏನು ಹೇಳ್ತಾ ಇದಾರೆ ಗೊತ್ತಾ? ಈ ಹೆಣ್ಮಕ್ಳು ಇವ್ರು ಬರೀ ಅಡಿಗೆ ಮನೆಗೆ ಅಟ್ಟೆ ಲಾಯಕ್ಕು. ಈ ಬಸ್ ಫ್ರೀ ಅಂದ ತಕ್ಷಣ ಇವರು ಗಂಡನ ಬಿಟ್ಟು ಎಲ್ಲೋದ್ರ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತೇಳಿ ಎಲ್ಲೆಲ್ಲೋ ತಿರ್ಗಾಡಕ್ ಹೊಂಟ್ರ. ಆ ದಾರಿ ತಪ್ಪಾರಂತ ನೋಡು. ಅದಕ್ಕೆ ನಾನು ಹೇಳಕ್ ಬಯಸ್ತೀನಿ, ಒಬ್ಬ ಹೆಣ್ಮಗಳಾಗಿ ನೀವು ಹೆಣ್ಮಕ್ಳ ಬಗ್ಗೆ ಇಷ್ಟು ಕೀಳು ಮಟ್ಟ ಅಂತ ಮಾತನಾಡೋದು ಸರಿಗಲ್ಲ. ಅದನ್ನ ಇವತ್ತು ನಾ ಹೇಳ್ತೀನಿ, ಬಹುಶಃ ಆ ಅಮ್ಮಗ ಸ್ವಲ್ಪ ಅಡ್ಡಾಡೋದು ಚಟ ಇರ್ಬೋದು ಅಷ್ಟೇ, ಅದಕ್ಕೆ ಅವಳು ಹೇಳಾಕತ್ತಾಳ. ಅದಕ್ಕೆ ನಾನು ಹೇಳ್ತಾ ಇರೋದು, ಆ ಶ್ರುತಿ ಮೇಡಮ್ ಅವ್ರಿಗೆ ತಲೆಯಲ್ಲಿ ಬುದ್ಧಿನೇ ಇಲ್ಲ. ಬುದ್ಧಿನೇ ಇಲ್ಲ. ಗಂಡನ ಬಿಟ್ಬಿಟ್ಟು ಹೋಗ್ತಾಳ, ಮತ್ತು ತಾನು ಮೂರು ಗಂಡು ಮೂರು ಮಂದಿ ಗಂಡನ ಬಿಟ್ಟು ಹೋಗ್ಯಾಳ. ಅದಕ್ಕೆ ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಮಾಡೋದು ಸರಿಗಲ್ಲ ಅಂತ ನಮ್ಮ ವಿಚಾರ. ಅದಕ್ಕೆ ನಾನು ಹೇಳಕತ್ತಿದ್ದೀನಿ, ದಯವಿಟ್ಟು ನೀವು ರಮೇಶ್ ಜಿಗಜಿಣಗಿಯವ್ರನ್ನ ಈ ಸಲ ಬಿಡ್ರಿ. ಯಾಕಂದ್ರೆ ಕೊಟ್ರಿ, ಎಷ್ಟು ಸಲ ಕೊಡೋರು ಅವ್ರಿಗೆ, ಎಷ್ಟು ಸಲ ಕೊಡೋರಿಗೆ ಬಿಡ್ರಿ. ಇದೊಂದು ಸಾರಿ ಯಾರಿಗಪ್ಪ ಅಂತಂದರೆ ರಾಜು ಆಲ್ಗೂರವ್ರಿಗೆ ಇದೊಂದು ಸಾರಿ ದಯವಿಟ್ಟು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡ್ರಿ, ಒಳ್ಳೇದಾಗ್ತದೆ. ಒಂದು ಸ್ವಲ್ಪ ಒಳ್ಳೆ ಹೋರಾಟಗಾರರಿದ್ದಾರೆ, ಸ್ವಲ್ಪ ಸಂಸತ್ತಿನಲ್ಲಿ ಮಾತಾಡ್ತಾರೆ, ದಯವಿಟ್ಟು ಈ ಬಾರಿ ಕರ್ನಾಟಕದಲ್ಲಿ ಈಗಾಗಲೇ C4 ಸಮೀಕ್ಷೆ ಬರ್ತಾ ಇದೆ. ಬಿಜಾಪುರ ಜಿಲ್ಲೆಯಲ್ಲಿ 100ಕ್ಕೆ 100 ರಾಜು ಆಲ್ಗೂರವರೇ ಗೆಲ್ತಾರೆ. ಯಾಕಂದ್ರೆ ರಮೇಶ್ ಜಿಗಜಿಣಗಿ ಮುತ್ತೆ ಬರೇ ಏನಂತ ಸಾವ್ಕಾರ್ರೆ, ಕಾಕಾರೆ, ಮಾವಾರೆ ಅಂತೇಳಿ ನಿನ್ನ ನಮ್ಮ ಎಸ್ ಪಾಟೀಲ್ ಸಾಹೇಬರು ಹೇಳ್ತಾ ಇದ್ರು, ಇಲ್ಲ ಜಿಗಜಿಣಗಿ ಮುತ್ತೆ ನಳೆ ಸಾವ್ಕಾರ ನಮ್ಗೆ ಕಾಕಾರ ಮಾವಾರ
<laughs> ಯಾಕಂದ್ರೆ ಜನ ಆರತಿ ಮಾಡ್ತಾರೆ ಈ ಸಲ. ಆಲ್ರೆಡಿ ರಾಜು ಇವತ್ತು ಬೋರ್ಡ್ ಹಾಕಿ ತೀರ್ಮಾನ ಮಾಡಿದ್ರೆ 100ಕ್ಕೆ 100 ರಾಜು ಅವ್ರು ಇನ್ನೂ 10 ಲೀಡ್ ಕೆಲಸ ಬೋರ್ಡ್ ಹಾಕಿ ಮುಂದೆ ಅವರು ರಾಜು.